ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಎಗ್ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ನಂತರ ಎರಡು ಈರುಳ್ಳಿ ತೊಗೊಂಡು ನಾನು ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದನ್ನು ಸಹ ಎಣ್ಣೆಗೆ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಬೇಕಾಗುತ್ತೆ. ನಂತರ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಬೆಳ್ಳುಳ್ಳಿನೂ ಸಹ ಸಣ್ಣದಾಗೆ ಹಚ್ಚಿರ್ತಕ್ಕಂಥದ್ದು. ನಂತರ ಶುಂಠಿನೂ ತುರಿದಿಟ್ಕೊಂಡು ಇದಿಷ್ಟು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಬೇಕಾಗುತ್ತೆ. ಬಾಡಿದ ನಂತರ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ಅನ್ನಕ್ಕೆ ಸಹ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಅಚ್ಕಾರದ ಪುಡಿ ಸ್ವಲ್ಪ, ಪೆಪ್ಪರ್ ಪೌಡ್ರು, ಜೀರಿಗೆ ಪುಡಿ ಸ್ವಲ್ಪ, ಇದನ್ನೆಲ್ಲ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ. ನಂತರ ಧನಿಯಾ ಪೌಡ್ರ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಕಲ್ಲರು ಅಷ್ಟೇ ನೋಡಿ, ಇದಿಷ್ಟು ಹಾಕಿ ಕಲ್ಲರ್ ಬರುತ್ತೆ. ನಂತರ ಒಂದು ಬೇರೆ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ನಾನಿಲ್ಲಿ ಐದು ಮೊಟ್ಟೆ ತೊಗೊಂಡಿದ್ದೀನಿ, ಒಡೆದಿಟ್ಕೊಂಡಿರ್ತೀನಿ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಜೀರಿಗೆ ಪುಡಿ, ನಂತರ ಉಪ್ಪು ಇದಿಷ್ಟು ಹಾಕ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಅಂದರೆ ಒಂದು ಎರಡು ಸೆಕೆಂಡ್ ಹಾಗೆ ಬಿಡಬೇಕಾಗುತ್ತೆ. ಏಕೆಂದರೆ ಇದು ಗಟ್ಟಿ ಆಗಬೇಕಲ್ವ ಮೊಟ್ಟೆದೆಲ್ಲ ಒಡೆದಿರ್ತಕ್ಕಂಥದ್ದು. ಆ ನಂತರ ಅದನ್ನು ಸಣ್ಣ ಅಂದರೆ ನಿಧಾನಕ್ಕೆ ತಿರುಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಇವಾಗ ಗಟ್ಟಿ ಆಗ್ತಾಯಿದೆ. ಈ ಥರ ಮಾಡ್ಕೊಂಡು ಒಂದು ಬಟ್ಲಲ್ಲಿ ಎತ್ತಿಟ್ಕೊಳ್ಬೇಕಾಗುತ್ತೆ ಸಪ್ರೇಟು. ನಂತರ ಈರುಳ್ಳಿಗೆ ಸೋಯಾ ಸಾಸ್ ಹಾಕಿದ್ರೂ ಆಗುತ್ತೆ, ಇಲ್ಲಾಂದರೆ ಮನೇಲಿ ನಾವು ಮಾಮೂಲಿ ಏನು ಹಾಕ್ತೀವೋ ಅದಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ನಂತರ ಅನ್ನ ಮೊದಲೇ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿದ್ದೀನಿ. ನಂತರ ಮೊಟ್ಟೆನೂ ಅಷ್ಟೇ ಸಪ್ರೇಟಾಗಿ ಈ ಥರ ಹುರಿದ್ಬಿಟ್ಟು ಎಟ್ ಎತ್ತಿಟ್ಕೊಂಡಿದ್ದೆ. ಈ ಥರ ಹಾಕಿದ್ರೆ ನಾವು ತಿನ್ನಬೇಕಾದ್ರೆ ಮೊಟ್ಟೆ ಎಲ್ಲ ಬಾಯಿಗೆ ಸಿಗುತ್ತೆ, ಹಾಗೆಯೇ ಉದುದ್ರಾಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ಜೊತೆನೇ ಮೊಟ್ಟೆ ಮಿಕ್ಸ್ ಮಾಡಿಬಿಟ್ರೆ ಅದೆಲ್ಲ ಸ್ವಲ್ಪ ತರಿ ತರಿಯಾಗಿರೋದಿಲ್ಲ, ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಈಗ ಎಗ್ ರೈಸು ರೆಡಿನೇ ಆಗಿದೆ. ಬೇಗನೆ ಮಾಡ್ಬೋದು, ಮನೆ ಗೆಸ್ಟ್ಗಳು ಬಂದಾಗೂ ಅಷ್ಟೇ ಬೇಗ ತಯಾರು ಮಾಡ್ಬೋದು ಮೊಟ್ಟೆ ಮೊಟ್ಟೆ ಅನ್ನನ. ನಾನಿಲ್ಲಿ ನಮ್ಮನೇಲಿ ಈ ರೀತಿಯೇ ಮಾಡ್ತಕ್ಕಂಥದ್ದಾಗಿರುತ್ತೆ. ಎಗ್ ರೈಸ್ ರೆಡಿನೇ ಆಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching. Bye.